ನಾನು ಇತಿಹಾಸವನ್ನ ಜಾಸ್ತಿ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ಹೋಗಲ್ಲ.
ಎಸ್
ಈಗ ಬಿ ವೈ ವಿಜಯೇಂದ್ರ ಅವರನ್ನ ನಮ್ಮ ಪಕ್ಷದಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ, ರಾಜ್ಯಾಧ್ಯಕ್ಷರು.
hmm yes yes correct.
ರಾಜ್ಯಾಧ್ಯಕ್ಷರು ತುಂಬಾ ಡೈನಾಮಿಕ್ ಆಗಿದ್ದಾರೆ.
Hmm
ಎಲ್ಲರ ಎಲ್ಲ ಕಾರ್ಯಕರ್ತರ ಒಂದು ಸಜೆಷನ್ ಏನಿದೆ ಅದನ್ನ ಕೇಳ್ತಾರೆ.
hmm hmm ಎಲ್ಲರ ಹಿತ ಕಾಪಾಡ್ತಾರೆ.
ಬಹಳ ಚೆನ್ನಾಗಿ ಎಸ್ ಎಸ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಎಸ್, ಓಕೆ.
ಇವಾಗ ಈ ಈ ಸರ್ಕಾರದ ಒಂದು ತಪ್ಪುಗಳನ್ನು ಕೂಡ ನೀವು ಕಳೆದ ಕೆಲವು ದಿನಗಳಿಂದ ನೋಡ್ತಾ ಇರ್ಬೋದು.
ಹ್ಮ್ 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 ಹ್ಮ್
ಬಹಳ ಅಗ್ರೆಸಿವ್ ಆಗಿ ಅವರ ತಪ್ಪುಗಳನ್ನ ರಾಜ್ಯದ ರಾಜ್ಯದ ಜನತೆಗೆ ಎತ್ತಿ ತೋರಿಸಿ ಅವರನ್ನ ಕಟ್ಟಿ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೂ ಇತ್ತೀಚೆಗೆ ನಡೆದಂತ ಚುನಾವಣೆಯಲ್ಲಿ ನಾವು ಹತ್ತೊಂಬತ್ತು ಸೀಟ್ಗಳನ್ನ ಗೆಲ್ಲುವ ಮೂಲಕ ಒಂದು ಅದ್ಭುತ ಪ್ರದರ್ಶನವನ್ನು, ಅದು ಇಂಥ ಒಂದು ಪರಿಸ್ಥಿತಿಯಲ್ಲಿ ಆ ನಿಮಗೆ ಗೊತ್ತಿರ್ಬೋದು, ಹಲವಾರು ಈ ಒಂದು ಚುನಾವಣೆಯಲ್ಲಿ ನಮಗೆ ಬಹಳ ಬಿಜೆಪಿಗೆ ಬಹಳ ಸವಾಲುಗಳಿತ್ತು.
ಹ್ಮ್ ಓಕೆ ಓಕೆ
ಆದರೂ ಕೂಡ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಹದಿನೇಳು ಮತ್ತೆ ಜೆ ಡಿ ಎಸ್ ಎರಡು, ಒಟ್ಟಿನಲ್ಲಿ ನಾವು ಹತ್ತೊಂಬತ್ತು ಸೀಟುಗಳನ್ನು ಗೆಲ್ಲುವಲ್ಲಿ ಗೆಲ್ಲುವಲ್ಲಿ ರಾಜ್ಯಾಧ್ಯಕ್ಷರ ಪರಿಶ್ರಮ ಕೂಡ ಬಹಳ ದೊಡ್ಡದಾಗಿತ್ತು.
ಹ್ಮ್ ಹ್ಮ್ ದೊಡ್ಡದಾಗಿತ್ತು. ಓಕೆ.
ಆದ್ರಿಂದಾಗಿ ಅವರು ನಿಮಗೆ ಗೊತ್ತಿರುವ ತರ ಅವರು ಕೂಡ ಲಿಂಗಾಯತ ಕಮ್ಯುನಿಟಿಯವರೇ.
ಹ್ಮ್ ಸಮುದಾಯದವರು. ಹಾಂ.
ಅವರು ಅವರ ನೇತೃತ್ವದಲ್ಲಿ ಪಕ್ಷ ಬಹಳ ಸದೃಢವಾಗಿ ಮುನ್ನಡೀತಾ ಇದೆ.